Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ SET 2024ಗೆ ಸಂಬಂಧಪಟ್ಟಂತೆ ಈ ದಾಖಲೆ ಪರಿಶೀಲನೆ ವೇಳಾಪಟ್ಟಿ ಮತ್ತು ಸೂಚನೆಗಳನ್ನು ನಿಮಗೆಲ್ಲ ನೀಡಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು KSETನಲ್ಲಿ ಕ್ವಾಲಿಫೈ ಆಗಿದ್ದೀರಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಆಲ್ the best ಅನ್ನು ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ದೀರಾ, ಸೊ ನೀವೆಲ್ಲರೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡ್ಕೊಳ್ಬೇಕು. ಇದಾದ ನಂತರ ನಿಮಗೆ KAದವರು ಆ KSET ಪ್ರಮಾಣ ಪತ್ರವನ್ನು, ಸರ್ಟಿಫಿಕೇಟನ್ನು ನಿಮಗೆ ನೀಡ್ತಾ ಇದ್ದಾರೆ. ಸೊ ನಮಗೆ ಯಾವಾಗ ಬೇಕು ಅವಾಗ ಹೋಗಿ ಇಲ್ಲಿ ನಾವು ವೆರಿಫಿಕೇಶನ್ ಮಾಡ್ಕೊಳ್ಳಲು ಸಾಧ್ಯವಿಲ್ಲ. ಸೊ KSETದವ್ರು ಏನು ಮಾಡಿದ್ದಾರೆ, ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗಾಗಿ ಒಂದು ಶೆಡ್ಯೂಲ್ ಅನ್ನು ಕೊಟ್ಟಿದ್ದಾರೆ ಮತ್ತು ಕೆಲವು ಇನ್ಸ್ಟ್ರಕ್ಷನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಶೆಡ್ಯೂಲ್ನ ಪ್ರಕಾರವೇ ನೀವು ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ವೆರಿಫೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಕೊಳ್ಳಲು ಕೊಟ್ಟಿರುವ ಶೆಡ್ಯೂಲ್ ಮತ್ತೆ ಇನ್ಸ್ಟ್ರಕ್ಷನ್ ಸೂಚನೆಗಳು ಏನೇನು ಕೊಟ್ಟಿದ್ದಾರೆ ಎಂಬುದನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಡಿಸ್ಕಷನ್ಗೆ ಹೋಗುವ ಮೊದಲು, ಸೊ ಯಾರೆಲ್ಲ ವಿದ್ಯಾರ್ಥಿಗಳು KSET 2024ನಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಿದ್ದೀರಾ ಅಥವಾ ಕ್ವಾಲಿಫೈ ಆಗಲು ಸಾಧ್ಯವಿಲ್ಲ ಅಂತ ವಿದ್ಯಾರ್ಥಿಗಳು ಇಲ್ಲಿ ಜಾಸ್ತಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಮತ್ತೆ KSET ಅನ್ನು 2025ನಲ್ಲಿ ಕಾಲ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಅಪ್ಲೈ ಮಾಡಬಹುದು. ಸೊ ಈ ಒಂದು KSET 2025ಗಾಗಿ ಪೇಪರ್ 1 ಹೆಚ್ಚಿನ ರೋಲನ್ನು ಪ್ಲೇ ಮಾಡುತ್ತೆ. ಸೊ ಪೇಪರ್ 1 ಪ್ರಿಪ್ರೇಷನ್ಗಾಗಿ Global Online Kannada ವತಿಯಿಂದ ನಾವು ನಿಮಗೆ ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ನೀಡ್ತೀವಿ, 50 Mock Tests ನೀಡ್ತೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತು 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಪ್ಯಾಕೇಜ್ ನಿಮಗೆ ಪೇಪರ್ 1ಗೆ ಸಂಬಂಧಪಟ್ಟ ಕಂಪ್ಲೀಟ್ ಒಂದು ಮಟೀರಿಯಲನ್ನು ನೀಡ್ತಾ ಇದೆ. ಜೊತೆಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಸೊ ಇದರಿಂದ ನೀವು ಮ್ಯಾಕ್ಸಿಮಮ್ ಬೆನಿಫಿಟನ್ನು ಪಡೆದುಕೊಳ್ಳಬಹುದು. ಸೊ ಇದರ ಕೋರ್ಸ್ ಫೀಸ್ 3000 ರುಪೀಸ್ ಇರುತ್ತೆ. ಬಟ್ ಸ್ಪೆಷಲ್ ಪ್ರೈಸ್ನಲ್ಲಿ ನಾವು ನಿಮಗೆ ಕೇವಲ 2100ನಲ್ಲಿ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಇದಕ್ಕಾಗಿ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET Paper 1 ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಇದಕ್ಕಾಗಿ ಕೂಡ ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಸರ್ಚ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು KSET 2024ನ ಸಂಬಂಧಪಟ್ಟಂತೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಸೂಚನೆಗಳು ಮತ್ತು ಶೆಡ್ಯೂಲನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ನೋಡೋಣ. ಇಲ್ಲಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆ KSET 2024 ನಮಗೆಲ್ಲ ಗೊತ್ತಿದ್ದಂತೆ 13/7/2024ರಂದು ಅಧಿಸೂಚನೆಯನ್ನು ಹೊರಡಿಸಿದ್ರು. ಸೊ ಅದರ ಮೂಲಕ 28/8/2024ರವರೆಗೆ ಅರ್ಜಿಗಳನ್ನು ಸ್ವೀಕರಿಸಲಾಯಿತು. ನಂತರ ಅರ್ಜಿ 24/11/2024, 24/11/2024ರಂದು ಈ ಒಂದು KSET ಎಕ್ಸಾಮಿನೇಷನನ್ನು ನಡೆಸಲಾಯಿತು. ಸೊ ಅದರ ಪ್ರಕಾರ ನಂತರ ತಾತ್ಕಾಲಿಕ ಕೀ ಉತ್ತರಗಳನ್ನು ನೀಡಲಾಯಿತು. ಇದಾದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆಗಳನ್ನು ಕೂಡ ಸ್ವೀಕರಿಸಲಾಯಿತು. ಅದಾದ ನಂತರ ಈ ಎಲ್ಲ ಆಕ್ಷೇಪಣೆಗಳನ್ನು ಸ್ವೀಕರಿಸಿ ತಜ್ಞರ ಒಂದು ಸಮಿತಿಯ ವರದಿಯನ್ನು ತಯಾರು ಮಾಡಿ ಅಂತಿಮ ಕೀ ಉತ್ತರಗಳನ್ನು ರಿಲೀಸ್ ಮಾಡ್ತಾರೆ. ಸೊ ಇದರ ಜೊತೆಗೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ 16/12/2024 ನಂದು KA ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದರು. ಸೊ ಇದಾದ ನಂತರ ಅಭ್ಯರ್ಥಿಗಳ ಅಂಕಗಳು ಮತ್ತು ಮೀಸಲಾತಿಯ ಅನ್ವಯ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ kset 2024 ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ವಿಷಯವಾರು ಪಟ್ಟಿಯಲ್ಲಿರುವ ಅನುಕ್ರಮ ಸಂಖ್ಯೆಯನ್ನು ಆಧರಿಸಿ ವಿದ್ಯಾರ್ಥಿಗಳು ಏನು ಮಾಡಬೇಕು, ಕೊಟ್ಟಿರುವ ದಿನಾಂಕದಂದು ಮತ್ತೆ ಕೊಟ್ಟಿರುವ ಸಮಯಕ್ಕೆ ಅವರು ನೀಡಿರುವ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಈ ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕಾಗುತ್ತೆ. ಸೊ ಹಾಗಾದರೆ ಏನೆಲ್ಲ ದಾಖಲೆಗಳು ನಮ್ಗೆ ಅವಶ್ಯಕ ಇರ್ತವೆ ಅಂತ ಎಂಬುದನ್ನು ನೋಡೋಣ. ಇದ್ರ ಜೊತೆಗೆ ಇಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸೂಚನೆಯನ್ನ ಸರಿಯಾಗಿ ಓದ್ಕೊಳ್ಳಿ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು. ಅಂದರೆ ಯಾರೆಲ್ಲ ವಿದ್ಯಾರ್ಥಿಗಳು ನೀವು PG fourth ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ರಿ, ಬಟ್ ನೀವು KSETಗೆ ಅಪ್ಲೈ ಮಾಡಿದ್ರಿ, ನೀವು ಕ್ವಾಲಿಫೈ ಆಗಿದ್ದೀರಾ, ಆದರೆ ನಿಮ್ಮ ಹತ್ರ ಇವಾಗ ಫೋರ್ತ್ ಸೆಮ್ ಮಾರ್ಕ್ಸ್ ಕಾರ್ಡ್ ಇರಲ್ಲ, ಏಕೆಂದರೆ ನೀವು ಇನ್ನೂ ಫೋರ್ತ್ ಸೆಮ್ಮನ್ನು ಕಂಪ್ಲೀಟ್ ಮಾಡಿಲ್ಲ. ಹಾಗಾಗಿ ಅಂಥ ವಿದ್ಯಾರ್ಥಿಗಳು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗುವ ಅಗತ್ಯ ಇಲ್ಲ. ಸೊ ನೀವು ಮುಂದೆ ನಿಮ್ಮ ಈ ಸೆಮ್ ಎಕ್ಸಾಮ್ ಮುಗಿದ ನಂತರ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬಂದ ನಂತರ ಮತ್ತೊಂದು ದಿನಾಂಕವನ್ನು ನಿಮಗೆ ನೀಡ್ತಾರೆ. ಆ ದಿನಾಂಕದಂದು ನೀವು ಹಾಜರಾಗಿ ನಿಮ್ಮ KSET qualified ಸರ್ಟಿಫಿಕೇಟನ್ನು ಪಡೆದುಕೊಳ್ಳಬಹುದು. ಹಾಗಾದರೆ kset 2024 ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನಾ ವೇಳಾಪಟ್ಟಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಸೆಷನ್ಗಳನ್ನು ನಡೆಸ್ತಾ ಇದ್ದಾರೆ. ಫಸ್ಟ್ ಸೆಷನ್ ಬಂದ್ಬಿಟ್ಟು 9 AM to 10 AM, reporting time is 8:45 AM. Second session ಬಂದ್ಬಿಟ್ಟು 10 AM to 1 PM, reporting time 9:45. Third session ಬಂದ್ಬಿಟ್ಟು 2 to 4:30, reporting time ಬಂದ್ಬಿಟ್ಟು 1:45. ಸೊ ಹಾಗಾದರೆ ಮೊದಲಿಗೆ 13/11/2025 ದಂದು ಕನ್ನಡ ವಿಷಯದಲ್ಲಿ ಸೀರಿಯಲ್ ನಂಬರ್ 1ರಿಂದ 512 ಸೀರಿಯಲ್ ನಂಬರ್ 1ರಿಂದ ಹಿಡಿದು 512ರವರೆಗೆ ವಿದ್ಯಾರ್ಥಿಗಳು ಫಸ್ಟ್ ಸೆಷನನ್ನು ಅಟೆಂಡ್ ಆಗಬೇಕು. ಅಂದರೆ 8:45ಗೆ ರಿಪೋರ್ಟ್ ಮಾಡಬೇಕು. 9ರಿಂದ 10 ಗಂಟೆ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗೀತಾ ಇದೆ. ಅದೇ ದಿನ 13 ಡೇಟ್ನಂದು ಸೋಷಿಯಾಲಜಿನವರು serial number 1 to 221. So ಇವರು ಆಫ್ಟರ್ನೂನ್ ಸೆಕೆಂಡ್ ಸೆಷನ್ ಅಂದರೆ 10 AM to 1 AM attend ಆಗಬೇಕು. ರಿಪೋರ್ಟಿಂಗ್ ಟೈಮ್ ಇವರಿಗೆ 9:45. ಅದೇ ರೀತಿ same day physical science and management, serial number physical science 1 to 199, management 1 to 145. So ಇವರು third session 2 to 4:30 session attend ಆಗಬೇಕು. ಇವರಿಗೆ ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು 1:45. ಸೊ ಅದೇ ರೀತಿ 15 ಡೇಟ್ಗೆ ನೋಡಿದ್ರೆ, ಸೊ 15ಗೆ ಕಾಮರ್ಸ್ನವರು serial number 1 to 410.
first session, same and then same commerce 411 to 700 serial number second session, then computer science 701 to 817, computer science and application 1 to 206. So ಇವರು ಥರ್ಡ್ ಸೆಷನ್. 16ಗೆ 16/1/2025 economics serial number 1 to 400 first session, economics 4012 463, English 1 to 200 second session, and English 2012 456 and education 1 to 84 third session. Next 17ಗೆ life science first session 1 to 400, life science 4012 730 second session, and mathematical science 1 to 361 third session. 18ಗೆ 18/1/2025 history 1 serial number 1 to 400 first session, 4012 700 second session, and history 7012 779 third session. ಜೊತೆಗೆ political science serial number 1 to 336 18ಗೆ third session attend ಆಗಬೇಕು. ಸೊ ಅದರ ಜೊತೆಗೆ 20ಗೆ ಬಂದಾಗ ಹೆಚ್ಚಿನ ಸಬ್ಜೆಕ್ಟ್ಗಳಿದ್ದಾವೆ, ಸರಿಯಾಗಿ ನೋಡ್ಕೊಳ್ಳಿ. Mass communication and journalism, Marathi, environmental science, psychology, Sanskrit, social science, library and information science, criminology, Urdu, public administration, home science, archaeology. So ಇವೆಲ್ಲ ಫಸ್ಟ್ ಸೆಷನ್ಗೆ ಇದ್ದಾವೆ. ಸೊ ಸರಿಯಾಗಿ ನಿಮ್ಮ ಸೀರಿಯಲ್ ನಂಬರ್ಗಳನ್ನ ಇಲ್ಲಿ ನೋಡಿಕೊಂಡು ನೀವು ಅಟೆಂಡ್ ಆಗಬೇಕು. ಸೊ ಅದೇ ದಿನ, ಸಾರಿ, ಫಸ್ಟ್ ಸೆಷನ್ ಅಲ್ಲ, ಸೆಕೆಂಡ್ ಸೆಷನ್ಗೆ. ಫಸ್ಟ್ ಸೆಷನ್ಗೆ ಓನ್ಲಿ ಕೆಮಿಕಲ್ ಸೈನ್ಸ್. ಯಾವಾಗ ಇದು? 21/2025ಗೆ chemical science serial number 1 to 390 first session attend ಆಗಬೇಕು. ಸೊ ಉಳಿದವರು ಇಲ್ಲಿ ಈ ಎಲ್ಲ ಸಬ್ಜೆಕ್ಟ್ನವರು ಸೆಕೆಂಡ್ ಸೆಷನ್. ಅದೇ ರೀತಿ ಥರ್ಡ್ ಸೆಷನ್ಗೆ ಈ ಎಲ್ಲ subjects: physical education, Hindi, folk literature, visual arts, performing arts, geography, music, law, electronic science, tourism, administration and management, earth science, linguistics, anthropology, philosophy and women studies. So ಸರಿಯಾಗಿ ನಿಮ್ಮ ಸೀರಿಯಲ್ ನಂಬರ್ಗಳನ್ನು ನೋಡಿಕೊಂಡು ಅಟೆಂಡ್ ಆಗಿ. ಸೊ ಇದರ ಜೊತೆಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಕೆಲವು ಮಾರ್ಗಸೂಚಿಗಳನ್ನ ನೀಡಿದ್ದಾರೆ. ಸೊ ಏನೆಲ್ಲ ಮಾರ್ಗಸೂಚನೆಗೆ ನೀಡಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಯಾವ ದಿನಾಂಕ ಕೊಟ್ಟಿದ್ದಾರೆ ಅವತ್ತೇ ಹಾಜರಾಗಬೇಕು. ನೀವೇನಾದ್ರೂ ಅವತ್ತು ಹಾಜರಾಗ್ಲಿಲ್ಲ ಅಂತಂತಂದ್ರೆ ನಿಮಗೆ ದಾಖಲೆ ಪರಿಶೀಲನೆಗೆ ಮತ್ತೊಮ್ಮೆ ಅವಕಾಶವನ್ನ ಕೊಡುವುದಿಲ್ಲ. ಸೊ ಸರಿಯಾಗಿ ನೆನಪು ಇಟ್ಕೊಳ್ಬೇಕು. ಸೊ ನಿಮಗೆ ಯಾವಾಗ ಡೇಟ್ ಕೊಟ್ಟಿದ್ದಾರೆ ಅವತ್ತೇ ನೀವು ಅದೇ ಸಮಯ, ಅದೇ ಸೆಷನ್ಗೆ, ಅದೇ ಸಮಯಕ್ಕೆ ಹೋಗಿ ಅಟೆಂಡ್ ಆಗಲೇಬೇಕು. ಸೊ ಇದ್ರ ಜೊತೆಗೆ ಎಲ್ಲರೂ ಕೂಡ ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಇರಬೇಕು. ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಉಳಿದ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಏನು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ಲಾಸ್ಟ್ ಡೇಟನ್ನು ಕೊಟ್ಟಿರಲ್ಲ, ಅದರ ಒಳಗಡೆ ಜಾರಿಯಾಗಿರಬೇಕು. ನೆಕ್ಸ್ಟ್, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು, ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಂಡು ಹೋಗಬೇಕು. ಸೊ ಇದರ ಜೊತೆಗೆ ಈ ಕೆಳಗೆ ಕೊಟ್ಟಿರುವ ಎಲ್ಲ ದಾಖಲೆಗಳ ಎರಡು ಪ್ರತಿಗಳನ್ನು ನೀವು ದಾಖಲೆಗಳನ್ನ ಎರಡು ಪ್ರತಿಗಳನ್ನ ಜೆರಾಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಅಟೆಸ್ಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಸೊ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗ್ತಂತಂದ್ರೆ ಪರೀಕ್ಷೆಯ ಪ್ರವೇಶ ಪತ್ರ, ಹಾಲ್ ಟಿಕೆಟ್, ಎರಡನೇದು ಜಾರಿಯಲ್ಲಿರುವ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಅಂದರೆ ನಿಮ್ಮ ಆಧಾರ್ ಕಾರ್ಡ್, ಇದನ್ನು ಕೂಡ ಎರಡು ಸೆಟ್ ಜೆರಾಕ್ಸು, ಹಾಲ್ ಟಿಕೆಟ್ ಎರಡು ಸೆಟ್ ಜೆರಾಕ್ಸು ಮತ್ತು ಒರಿಜಿನಲ್. ಇದ್ರ ಜೊತೆಗೆ ಸ್ನಾತಕೋತ್ತರ ಪದವಿ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿ ಜೊತೆಗೆ ಪಾಸಿಂಗ್ ಸರ್ಟಿಫಿಕೇಟ್ ಕೂಡ, ಇದನ್ನು ಕೂಡ ಎರಡು ಸೆಟ್ ಮತ್ತು ಒರಿಜಿನಲ್ ಮತ್ತು ಅಟೆಸ್ಟೆಡ್ ಮಾಡ್ಕೊಳ್ಬೇಕು. ನಂತರ PhD ಪದವಿ ಪ್ರಮಾಣ ಪತ್ರ 19/1 19/9/1991 ರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ. ಸೊ 1991ಕ್ಕಿಂತ ಪೂರ್ವದಲ್ಲಿ ಏನಾದರೂ ನೀವು PhDಯನ್ನು ಮುಗಿಸಿದ್ರೆ ಅದರ ಪ್ರಮಾಣ ಪತ್ರ ಕೂಡ ತೆಗೆದುಕೊಂಡು ಹೋಗಬೇಕು. ಇದರ ಜೊತೆಗೆ ಯಾರೆಲ್ಲ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿ ಏನಾದರೂ ಕೋರಿದ್ರೆ ಆ ಮೀಸಲಾತಿಗಳನ್ನ ದಾಖಲೆಗಳನ್ನ ನೀವು ಇಲ್ಲಿ ಒದಗಿಸಬೇಕಾಗುತ್ತೆ. ಉದಾಹರಣೆಗೆ SC ಮತ್ತು ST ಅಭ್ಯರ್ಥಿಗಳು ಫಾರ್ಮ್ D, ಪ್ರವರ್ಗ 1 ಕ್ಯಾಟಗರಿ 1 ಅಭ್ಯರ್ಥಿಗಳು ಫಾರ್ಮ್ E, 2A 2B 3A 3B ಅಭ್ಯರ್ಥಿಗಳು ಫಾರ್ಮ್ F ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಇದ್ರ ಜೊತೆಗೆ ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನು ಇಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್, ಮತ್ತೆ ವಿಶೇಷ ಚೇತನ ಅಭ್ಯರ್ಥಿಗಳು ವಿವಿಧ, ಅದರ ಜೊತೆಗೆ ವಿವಾಹಿತ ಮಹಿಳೆಯಲ್ಲಿ ನೀವು ನಿಮ್ಮ ಹೆಸರಿನಲ್ಲಿ ಮತ್ತೆ ನಿಮ್ಮ ಪತಿಯ ಹೆಸರಿನಲ್ಲಿ ಇರುವ ಈ ಒಂದು ಇನ್ಕಮ್ ಮತ್ತೆ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ವಿಶೇಷ ಚೇತನ ಅಭ್ಯರ್ಥಿಗಳು ವಿವಿಧ ವೈಕಲ್ಯತೆಯ ಶೇಕಡ 40ಕ್ಕೆ ಕಡಿಮೆ ಇಲ್ಲದಿರುವ ಬಗ್ಗೆ ಸರ್ಕಾರದ ಅಧಿಕೃತ ಜ್ಞಾಪನ ಸಂಖ್ಯೆ ಈ ಒಂದು 115 ಸೆನಿನಿ 2005 ನಿಗದಿಪಡಿಸಿದ ನಮೂನೆಯಲ್ಲಿ ಅಂಗವಿಕಲತೆಯ ಬಗ್ಗೆ ಜಿಲ್ಲಾ ಮಟ್ಟದ ವೈದ್ಯಕೀಯ ಮಂಡಳಿಯಿಂದ ನೀಡಲಾದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸಬೇಕಾಗತ್ತೆ. ಸೊ ನೆಕ್ಸ್ಟ್ ಕೆಲವು ಸೂಚನೆಗಳಿದಾವೆ. ಅರ್ಹತೆ ಪಟ್ಟಿಯಲ್ಲಿ ಹೆಸರಿರುವ ಹೇಳದಲ್ಲ, ಆದರೆ ಸ್ನಾತಕೋತ್ತರ ಪದವಿಯನ್ನು ಇನ್ನೂ ಮುಗಿಸಿಲ್ಲ ಅಂತ ವಿದ್ಯಾರ್ಥಿಗಳು ಅವಶ್ಯವಾಗುವ ಇಲ್ಲಿ ಹಾಜರಾಗುವ ಅಗತ್ಯ ಇರುವುದಿಲ್ಲ. ಸೊ ಮುಂದೊಂದು ದಿನ ಮತ್ತೊಂದು ಡೇಟನ್ನು ಕೊಡ್ತಾರೆ. ಸೊ ಆವಾಗ ನಿಮ್ಮ ಒಂದು ಸೆಮ್ ಮುಗಿದಿರುತ್ತೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಕೂಡ ಬಂದಿರುತ್ತೆ. ಸೊ ಆವಾಗ ನೀವು ಈ ಒಂದು ದಾಖಲೆ ಪರಿಶೀಲನೆಯನ್ನು ಮಾಡಿಕೊಂಡು ಅವಾಗ ನೀವು ಸರ್ಟಿಫಿಕೇಟನ್ನು ಪಡೆದುಕೊಳ್ಳಬಹುದು. ನಂತರ ಇಲ್ಲಿ ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ದಾಖಲೆಗಳು ಸುಳ್ಳು ಅಥವಾ ತಿದ್ದುಪಡಿ ಮಾಡಿದ ದಾಖಲೆಗಳಾಗಿದ್ದಲ್ಲಿ ಅಂಥ ಅಭ್ಯರ್ಥಿಗಳ ಅಭ್ಯರ್ಥಿತ್ವವನ್ನು ಇಲ್ಲಿ ಯಾವುದೇ ಮುನ್ಸೂಚನೆ ಇಲ್ಲದೆ ರದ್ದುಗೊಳಿಸಲಾಗುತ್ತೆ. ಸೊ ಇದರ ಜೊತೆಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗಬೇಕು, ತಾವೇ ಹೋಗಬೇಕು. ಒಂದು ವೇಳೆ ಅಭ್ಯರ್ಥಿಗೆ ಪ್ರಯಾಣ ಮಾಡಲು ವೈದ್ಯರು ಸಲಹೆ ಮೂಲಕ ನಿಷೇಧಿಸಿದಲ್ಲಿ ಸೂಕ್ತ ಅಭ್ಯರ್ಥಿಯ ವೈದ್ಯಕೀಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ನೀವು ಹೋಗ್ಬೇಕಾಗ, ಬೇರೆಯವರು ಹೋಗ್ಬೋದು. ನೆಕ್ಸ್ಟ್, ಪ್ರಾಧಿಕಾರವು ನಿಗದಿಪಡಿಸಿದ ದಿನಾಂಕದಂದು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂಥವರಿಗೆ ಮತ್ತೊಮ್ಮೆ ಅವಕಾಶವನ್ನ ಕೆಇಎದವರು ಕೊಡಲ್ಲ. ಸೊ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲು ಆಗುವುದಿಲ್ಲ. ಸೊ ಅವತ್ತೇ ನೀವು ಎಲ್ಲ ಡಾಕ್ಯುಮೆಂಟ್ಗಳನ್ನು ಒರಿಜಿನಲ್ ಸೆಟ್ಟನ್ನು ತೆಗೆದುಕೊಂಡು ಹೋಗಲೇಬೇಕಾಗುತ್ತೆ. ಸೊ ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿಯನ್ನ ನೀಡಲಾಗುವುದಿಲ್ಲ. ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ್ದಾರೆ, ನೀವು ನೋಡ್ಕೊಳ್ಬೋದು. ಸೊ ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಚೇರಿ 18 ಕ್ರಾಸ್ ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ನಡೆಸಲಾಗುತ್ತೆ. ಸೊ ಎಲ್ಲರೂ ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಪರಿಶೀಲನೆಗೆ ಹಾಜರಾಗಬೇಕು. ಓಕೆ ಫ್ರೆಂಡ್ಸ್, ಈ ಒಂದು ಮಾಹಿತಿಯನ್ನು ಎಲ್ರಿಗೂ ಯೂಸ್ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ಅದೇ ರೀತಿ ಎಲ್ಲರೂ ಕೂಡ ಈ ಒಂದು ದಾಖಲೆ ಪರಿಶೀಲನೆಗೆ ಅಟೆಂಡ್ ಆಗಿ, ಸೊ ಯಾರೆಲ್ಲ KSET qualify ಆಗಿದ್ದಾರೆ, ಯಾರೆಲ್ಲ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಟೆಂಡ್ ಆಗ್ತಾ ಇದ್ದಾರೆ, ಎಲ್ಲರೂ ಕೂಡ ಆಲ್ the best ಅಂತ ಹೇಳ್ತಾ ಇದ್ದೀನಿ. ಸೊ ಸರಿಯಾಗಿ ಎಲ್ಲ ಈ ನಿಮ್ಮ ಒರಿಜಿನಲ್ ಸರ್ಟಿಫಿಕೇಟ್ ಮತ್ತು 2 ಸೆಟ್ ಜೆರಾಕ್ಸ್ ಮತ್ತು ಅಟೆಸ್ಟ್ ಮಾಡಿಕೊಂಡು ಹೋಗಬೇಕು. ಮತ್ತು ಆ ದಿನಾಂಕ ಮತ್ತು ಸಮಯ ಕೊಟ್ಟಿರುವ ದಿನಾಂಕ ಮತ್ತು ಸಮಯದಂತೆ ಹಾಜರಾಗಿ ಅಂತ ಇನ್ನೊಮ್ಮೆ ಹೇಳ್ತಾ, yes, I wish all the best to all. Thank you.